ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮ ಉದ್ಘಾಟನೆ. ಚಿಕ್ಕೋಡಿ ಪಟ್ಟಣದ ಆದಿನಾಥ್ ದಿಗಂಬರ್ ಜೈನ ಬಸದಿ ಜೈನಪೇಟೆನಲ್ಲಿ ಆಯೋಜಿಸಿದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಯೋಜನಾ ಕಚೇರಿ ಚಿಕ್ಕೋಡಿ ಹಾಗೂ ಪರಮಪೂಜ್ಯ ಪದ್ಮವಿಭೂಷಣ ರಾಜಹರ್ಷಿ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಡಾಕ್ಟರ್ ಮಾತೃಶ್ರೀ ಹೇಮಾವತಿ ವಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ನಡೆದಿರುವ ಮಹಿಳಾ ಜ್ಞಾನ ವಿಕಾಸ ಮತ್ತು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ದೀಪ ಪ್ರಜ್ವಲನೆ ಮಾಡುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ವೀಣಾ ಕವಡ್ಗಿಮಠ್ ಅವರು ಮಾತನಾಡಿ, ಇಂದಿನ ಮಹಿಳೆಯರು ತಮ್ಮ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನೀಡುವ ನಿಟ್ಟಿನಲ್ಲಿ ಅವರಿಗೆ ಒಳ್ಳೆಯ ಶಿಕ್ಷಣ ಕೂಡ ನೀಡಬೇಕು. ಹೆಣ್ಣು ಮಕ್ಕಳು ಒಳ್ಳೆಯ ಸ್ಥಾನಮಾನದಲ್ಲಿ ಬೆಳೆಯಬೇಕಾದರೆ ಅವರಿಗೆ ತಾಯಿಯ ಸಂಸ್ಕಾರ ಮುಖ್ಯ ಎಂದರು. ಮೊದಲು ಮಹಿಳೆ ಹಿಂದಿನ ಕಾಲದಲ್ಲಿ ಮನೆ ತಮ್ಮ ಪ್ರಪಂಚ ಆಗಿತ್ತು. ಆದರೆ ಇವಾಗ ಮಹಿಳೆಯರೇ ಎಲ್ಲ ಕಾರ್ಯದಲ್ಲಿ ಮೇಲುಗೈ ಇದ್ದಾಗ ಆಧುನಿಕ ತಂತ್ರಜ್ಞಾನದಲ್ಲಿ ಮೊಬೈಲ್ ಒಂದು ಪ್ರಮುಖ ಪಾತ್ರ. ಅದನ್ನು ಸಮರ್ಥವಾಗಿ ಬಳಸಿ ಅದರಿಂದ ಸದುಪಯೋಗ ಮಾಡಿಕೊಳ್ಳಿ ಎಂದರು. ಈ ಕಾರ್ಯಕ್ರಮ ಉದ್ಘಾಟಕರಾಗಿ ಚಾಲನೆ ನೀಡಿ ಮಾತನಾಡಿದ ವಾತದೇವಿ ಮಹಿಳಾ ಮಂಡಳದ ಅಧ್ಯಕ್ಷರಾದ ಶ್ರೀಮತಿ ಪ್ರೇಮಾ ಶ್ರೀಪಾಲ್ ಮುನವಳ್ಳಿ ಅವರು, ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಹಿಳೆಯರು ತಮ್ಮ ಮಕ್ಕಳಿಗೆ ಬೆಳೆಸಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಹಿಳೆಯರು ದಾಪುಗಳು ಹಾಕುತ್ತಿದ್ದಾರೆ. ಜಗತ್ತಿನಲ್ಲಿ ಮಹಿಳೆ ಒಂದು ಸ್ಥಾನಮಾನ ಹೊಂದಿದರೆ ಮಹಿಳೆ ತಮ್ಮ ಮಕ್ಕಳನ್ನು ಬೆಳೆಸಿ ಉಜ್ವಲ ಭವಿಷ್ಯ ರೂಪಿಸುವಲ್ಲಿ ಮಹಿಳೆಯ ಪಾತ್ರ ಮುಖ್ಯ ಎಂದರು. ನಂತರ ಮುಖ್ಯ ಅತಿಥಿಯಾಗಿ ಆಗಮಿಸಿದ ವಿಠಲ್ ಸಾಲಿಯಾನ್ ಅವರು ಮಾತನಾಡಿ, ಸ್ಪರ್ಧಾತ್ಮಕ ಜಗತ್ತಿನ ಬಗ್ಗೆ ಮಹಿಳೆಯರು ತಿಳಿದುಕೊಳ್ಳಿ. ಜ್ಞಾನ ವಿಕಾಸ ಕಾರ್ಯಕ್ರಮ ಪ್ರಾರಂಭದ ಕುರಿತು ಮಾತೃಶ್ರೀರವರ ಚಿಂತನೆಯಲ್ಲಿ ಮೂಡಿಬಂದಿರುವ ಮಹಿಳಾ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿ ಶಿಕ್ಷಣ, ಆರೋಗ್ಯ, ಸ್ವ ಉದ್ಯೋಗ, ಸರ್ಕಾರಿ ಯೋಜನೆ ನೀಡುತ್ತಿದ್ದಾರೆ. ತಾವೆಲ್ಲರೂ ಸದುಪಯೋಗ ಪಡೆದುಕೊಳ್ಳಿ. ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅನೇಕ ಕುಟುಂಬಗಳು ಅಭಿವೃದ್ಧಿಯಾಗಿದೆ. ತಾವೆಲ್ಲರೂ ಸದುಪಯೋಗ ಪಡೆದು ಸದೃಢ ಗೃಹಿಣಿಯರು ಆಗಬೇಕು. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಹಿಳೆಯರ ಬಗ್ಗೆ ಉದ್ದೇಶಿಸಿ ಶ್ರೀಮತಿ ಬಸಲಿಂಗಮ್ಮ ಶಿಂತ್ರೆ, ಸುಧಾ ನಾಯಕ್, ಯೋಜನಾಧಿಕಾರಿ, ಜ್ಞಾನ ವಿಕಾಸ ವಿಭಾಗ, ಪ್ರಾದೇಶಿಕ ಕಚೇರಿ ಧಾರವಾಡ, ನೀಲಂ ಅಡಕೆ, ಪಾರ್ವತಿ ಕಾಮ್ತೆ, ಶ್ರೀಮತಿ ಶೈಲಾ ದೇವ್ಜಿ, ಸುಮಿತ್ರಾ ಬಡಿಗೇರ್ ಕೂಡ ಈ ವೇಳೆ ವಿಚಾರಗೋಷ್ಠಿಯಲ್ಲಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಕಾರ್ಯಕ್ರಮದ ಸ್ವಾಗತ ಹಾಗೂ ಪ್ರಾಸ್ತಾವಿಕವಾಗಿ ಕ್ಷೇತ್ರ ಯೋಜನಾಧಿಕಾರಿಗಳಾದ ನಾಮದೇವ್ ದೇಶಪಾಂಡೆ ಅವರು ಹೇಳಿದರು. ಮಂಜುನಾಥ್ ಕೆ ಅವರು ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಜ್ಞಾನ ವಿಕಾಸ ಮೇಲ್ವಿಚಾರಕರು ಮಲ್ಲಮ್ಮ ಮಹಾಂತೇಶ್ ಹಾಗೂ ತಾಲೂಕಿನ ಸೇವಾ ಪ್ರತಿನಿಧಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಜೈನ ಸಂಘ ಸಮುದಾಯ ಭವನದಲ್ಲಿ ಇವತ್ತು ನಾವು ಮಹಿಳಾ ವಿಚಾರಗೋಷ್ಠಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ. ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಹಿಳೆಯರ ಸ್ಥಾನಮಾನದ ಕುರಿತು ವಿಚಾರಗೋಷ್ಠಿ ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವಂತೆ ನಮ್ಮ ತಾಲೂಕಿನಲ್ಲಿ ಇಪ್ಪತ್ತೈದು ಮಹಿಳಾ ಜ್ಞಾನ ವಿಕಾಸ ಕೇಂದ್ರಗಳನ್ನು ನಾವು ಈಗಾಗಲೇ ರಚನೆ ಮಾಡಿಕೊಂಡು ಮಹಿಳೆಯರಿಗೆ ಪ್ರತಿ ತಿಂಗಳು ವಿಶೇಷ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದೀವಿ. ಕೆಲವೊಬ್ಬರಿಗೆ ಮಾತಾಡ್ಲಿಕ್ಕೆ ಬರ್ತಿದ್ದವರಿಗೆ ಮಾತಾಡುವಂತ ಕೌಶಲ್ಯ ಕೂಡ ಕೇಂದ್ರದ ಮುಖಾಂತರ ಹೇಳ್ಕೊಟ್ಟಿದ್ದೀವಿ. ಮಹಿಳೆ ತನ್ನ ಕೌಟುಂಬಿಕ ಜೀವನದಿಂದ ಹೊರಗೆ ಬಂದು ಸಮಾಜದಲ್ಲಿ ಹೇಗೆ ಬದುಕಬೇಕು ಮತ್ತು ಹೇಗೆ ಜೀವನ ನಡೆಸಬೇಕು ಮತ್ತು ಮಾತುಕತೆ ಹೇಗೆ ಆಡಿಸ್ಬೇಕಂತೇಳಿ ಸಮಾಜದಲ್ಲಿ ಹೇಳುವಂತ ಶಿಸ್ತನ್ನು ಕೂಡ ಕೇಂದ್ರದ ವತಿಯಿಂದ ನಮ್ಮ ಸದಸ್ಯರಿಗೆ ನಾವು ಕೊಟ್ಟಿದ್ದೀವಿ. ಅವರಿಗೆ ಕಾನೂನು ಸಮಸ್ಯೆಗಳು ಎದುರಾದಾಗ ಕಾನೂನಾತ್ಮಕವಾಗಿ ಅವರು ಸಮಾಜದಲ್ಲಿ ಎದುರಿಸಲಿಕ್ಕೆ ಕಾನೂನಿನ ಸಲಹೆಗಳನ್ನು ಕೊಟ್ಟಿದ್ದೀವಿ. ಶಿಕ್ಷಣದ ಕೊರತೆ ತನಗಾದ್ರೂ ಪರವಾಗಿಲ್ಲ, ತನ್ನ ಮಕ್ಕಳಿಗೆ ಆಗಬಾರ್ದು ಅಂತ ಹೇಳಿ ಶಿಕ್ಷಣ ಶೈಕ್ಷಣಿಕವಾಗಿ ಮಕ್ಕಳನ್ನು ಹೇಗೆ ಬೆಳೆಸಬೇಕನ್ನುವಂತ ಅನೇಕ ಕಾರ್ಯಕ್ರಮಗಳನ್ನು ಅವರಿಗೆ ಕೊಟ್ಟಿದ್ದೀವಿ. ತಾಯಂದಿರಿಗೆ ಬಹಳ ಆಸೆ ಇರುತ್ತೆ, ನಾವು ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕು, ಏನಾದ್ರೂ ನೋಡಬೇಕು, ಕಲಿಬೇಕು ಮತ್ತು ಅದನ್ನು ಮಾಡ್ಬೇಕನ್ನುವಂತ ಆಸೆ ಇರುತ್ತೆ. ಈ ಒಂದು ಉದ್ದೇಶ ಇದ್ದಾಗ ನಮಗೆ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲಿರುವಂತಹ ನಮ್ಮ ಮಹಿಳೆಯರನ್ನು ಪ್ರವಾಸಕ್ಕೆ ಕರ್ಕೊಂಡು ಹೋಗಿ ಅಲ್ಲಿಯ ಮಹಿಳೆಯರು ಅವರು ಬೆಳೆದ
ಒಳ್ಳೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯ ಐತ್ರಿ. ಬರೀ ನಾವು ಗಳಿಸ್ತೇವಿ, ನಾವು ಗಳಿಸಿದ ಮೇಲೆ ಆಕಿ ಭಾಳ ಒಳ್ಳೆ ಮಹಿಳೆ ಆದ್ಲ ಅನ್ನೋದು ತಪ್ಪು. ಗಳಿಸ್ಬೇಕು, ಒಂದು ಲಿಮಿಟ್ ಅದ ಗಳಿಸ್ಬೇಕು ನಾವು. ಆದ್ರೆ ನಾವು ನಮ್ಮ ಸಂಸ್ಕಾರವನ್ನು ಬಿಟ್ಟು ಹೋಗ್ತಾ ಇದ್ದೇವೆ. ಚಿಕ್ಕೋಡಿ ಅಂತ ಊರಾಗಿನ ಹೆಣ್ಮಕ್ಳು ಇನ್ನೂ ಆ ಥರ ಇಲ್ಲ. ಬಟ್ ನೀವು ಒಂದು ಸಿಟಿಗೆ ಹೋದ್ರೆ ಪ್ರತಿಯೊಬ್ಬರು ಹೆಣ್ಮಕ್ಳು ಮಿತಿ ಮೀರಿ ತಮ್ಮ ಕಾರ್ಯಗಳನ್ನು ಮಾಡ್ತಾ ಇದ್ದಾವೆ. ಅದನ್ನು ನಾವು ಅದನ್ನು ಕಮ್ಮಿ ಮಾಡಬೇಕಾಗೈತಿ. ಅದನ್ನು ಮಾಡಬೇಕಾದ ಕಾರಣ ತಾಯಿ ಅಂತ ಹೇಳ್ಬೋದು. ನಾವು ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋನು, ಯಾವ ರೀತಿ ಮಾಡಿದ್ರೆ ಚಲೋ, ಯಾವ ರೀತಿ ಮಾಡಿದ್ರೆ ತಪ್ಪು ಅನ್ನೋದು ನಾವು ಹೇಳ್ಕೊಡ್ಬೇಕು. ಪ್ರತಿನೂ ನಾವು ಮಕ್ಕಳು ಮಾಡಿದ್ದೇ ಕರೆಕ್ಟ್ ಅಂತ ಅನ್ನಬಾರ್ದು. ನಾನು ತಾಯಿಯಾಗಿ ನಾ ಇಲ್ಲಿ ಕೂತ್ ಹೇಳ್ತಾ ಇದ್ದೀನಿ, ನೀವು ಎಲ್ಲರೂ ಇಲ್ಲಿ ಇದ್ದವರು ತಾಯಿ ಆಗಿನ ಇದ್ದೀರಿ. ಅದಕ್ಕೆ ನಮ್ಮ ಮಕ್ಳಿಗೆ ನಾವು ಹೇಳ್ಬೇಕು, ಹೆಣ್ಣು ಮಕ್ಳಿಗೆ ಸ್ಪೆಷಲಿ. ಗಂಡು ಮಕ್ಕಳು ಭಾಳ ಚಲೋ ಅನ್ಬೋದು ರೀ ಈಗಿನ ಕಾಲದಾಗ, ಯಾಕಂದ್ರೆ ಅವ್ರು ಭಾಳ ನಮ್ಮ ಮಾತು ಕೇಳ್ಕೊಂಡಿರ್ತಾರೆ ಗಂಡು ಮಕ್ಳು. ಅದೇ ಹೆಣ್ಣು ಮಕ್ಳು ಇಲ್ಲ. ಪ್ರತಿಯೊಬ್ಬರು ಹೆಣ್ಮಕ್ಳ ಕಾರಣ ಮೊದಲು ಮತ್ತೊಂದು ಏನಂದ್ರೆ ಮೊಬೈಲ್. ಮೊಬೈಲ್ ನೋಡ್ರಿ ಎಲ್ಲಾನು ಹಾಳು ಮಾಡಾಕತ್ತೈತಿ. ಇಲ್ಲಿ ಕುಂತವ್ರಿಗೂ ಎಲ್ಲರಿಗೂ ಅದ್ರ ಅನುಭವ ಇರಬೇಕು. ಎಷ್ಟು ನಾವು ಅದನ್ನು ಯೂಸ್ ಮಾಡ್ಬೇಕಲ್ಲ, ಯೂಸ್ ಮಾಡಬೇಕು, ಒಂದು ಲಿಮಿಟಿಗೆ ಯೂಸ್ ಮಾಡ್ಬೇಕು. ಅದನ್ನು ಬಿಟ್ಟರೆ ಸತತ ನಾವು ಮೊಬೈಲ್ನಾಗ ಇರ್ತೇವಂದ್ರೆ ಯಾವ ಕೆಲಸನೂ ಆಗೋದಿಲ್ಲ. ಅದರಿಂದ ನಾವು ಆರೋಗ್ಯನೂ ಹಾಳಾಗ್ತದೆ. ಅದಕ್ಕೆ ನಾವು ಚಲೋ ಮತ್ತು ನಮ್ಮ ಹಿರಿಯರು ಏನು ಹೇಳ್ಕೊಟ್ಟಿದ್ರಲ್ಲ, ನಿಮ್ಗೆಲ್ಲರೂ ನಿಮ್ಮ ಹಿರಿಯರು ಹೇಳ್ಕೊಟ್ಟಿದ್ದ ಮಾರ್ಗದರ್ಶನ ನೀವು ನಡೆದ್ರಂದ್ರೆ ಇನ್ನೂ ನಾವು ಒಳ್ಳೆಯ ಸಂಸ್ಕಾರ ಪಡಿಬೋದು. ಅದಕ್ಕೆ ನೀವೆಲ್ಲರೂ ಇವತ್ತೊಂದು ಪ್ರಮಾಣ ಮಾಡಿರಿ, ಮೊಬೈಲ್ ಎಷ್ಟು ಉಪಯೋಗಿಸ್ಬೇಕಲ್ಲ ಅಷ್ಟೇ ಉಪಯೋಗಿಸೋಣ. ಏನು ಮಾಡ್ತೇವೆ, ಎದ್ದು ಕೂಡಲೇ ಮೊಬೈಲನ್ನು ತೊಗೊಂಡು ಕುಂದಿರ್ತೀವಿ ಕೈಯಾಗ.
ಮೊದ್ಲು ಅದನ್ನು ನೋಡ್ತೇವೆ, ಹೋಗಿ ನಮ್ಮ ಕೆಲಸ ಮಾಡಿ ನಮ್ಮ ಮಕ್ಕಳಿಗೆ ಏನಾರ ಹೇಳ್ಬೇಕು. ಅಥವಾ ಸಾಯಂಕಾಲ ಯಾರು ಟಿ ವಿ ನೋಡೋದೇ ಇಲ್ಲ. ನಂಗೆ ಅನಿಸ್ತೈತೆ ಎಲ್ಲರ ಮನ್ಯಾಗ ಟಿ ವಿ ಬಂದಿರ್ಬೇಕು, ಹೌದಾ? ಯಾರೂ ಟಿ ವಿ ನೋಡೋದಿಲ್ಲ, ಎಲ್ಲರೂ ಮೊಬೈಲ್ ಇಟ್ಕೊಂಡು ಕೂತ್ಕೊಂಡ್ಬಿಡ್ತೇವೆ. ಅದೇ ದೊಡ್ಡ ತಪ್ಪು. ರೇಡಿಯೋ ಅಂತೂ ಯಾರೂ ಹಚ್ಚೋದಿಲ್ಲ, ರೇಡಿಯೋ ಅಂತೂ ಎಲ್ಲ ಮೂಲಿಗೆ ಹೋಗ್ಬಿಟ್ಟೈತಿ. ದೊಡ್ಡ ದೊಡ್ಡ ನಮ್ಮ ನನ್ನ ಹಿಡ್ಕೊಂಡೇ ಹೇಳಕತ್ತೇನ್ರಿ, ನಾನು ನಿಮ್ಮ ನನ್ನ ಬಿಟ್ಟೇನು ಹೇಳಕತ್ತಿಲ್ಲ, ನಾನು ನನಗಾಗಿದ್ದ ಅನುಭವ ನಿಮ್ಮ ಜೊತೆ ಹೇಳ್ಕೊಳತ್ತೇನೆ.
ಒಂದು ಕಾಲ್ ಮಾಡಿ ಮಗ ಹೇಗಿದೆಯೋ ಅಂತ ವಿಡಿಯೋ ಕಾಲ್ನ ಮೂಲಕ ನೋಡುವ ಹಂಗೆ ಜಗತ್ತು ಬದಲಾವಣೆ ಆಗಿತ್ತಿ. ನಾವು ಮಾತ್ರ ಬದಲಾವಣೆ ಆಗುವುದು ಬಾಕಿ ಆಗಿತ್ತಿ. ಈ ಸಿಟಿ ಒಳಗೆ ನಾವು ಬದಲಾವಣೆ ಆಗಬೇಕು, ನೀವು ಸದೃಢ ವ್ಯಕ್ತಿಗಳಾಗಿ ತಾಯಿಯಂದಿರು ಇರಬೇಕೆನ್ನುವ ಕಾರಣಕ್ಕೆ ಅಮ್ಮ ಈ ಜ್ಞಾನ ವಿಕಾಸ ಕೇಂದ್ರವನ್ನು ಮಾಡ್ಯಾರ. ಅದಕ್ಕೆ ವಕೀಲರು ಮೇಡಮು, ಶಿಕ್ಷಕರು ಇವರೆಲ್ಲ ಸಾಥ್ ನೀಡಿದವರು. ಅವರು ಸಂಪನ್ಮೂಲ ವ್ಯಕ್ತಿಗಳಾಗಿ ಬಂದು ನಿಮಗೆ ಆರೋಗ್ಯದ ಮಾಹಿತಿ, ಕಾನೂನಿನ ಅರಿವು, ಶಿಕ್ಷಣದ ಅರಿವು ಇದನ್ನೆಲ್ಲ ಕೊಡಿಸಾಕ ಯಾಕೆ ನಾವು ಮನಸ್ಸು ಮಾಡೇವಿ ಅಂತ ಹೇಳಿದ್ರೆ, ಇನ್ನಾದ್ರೂ ಬದಲಾವಣೆ, ಕಾಲ ಬದಲಾಗಿತ್ತಿ ಅಂತ ಹೇಳಾಕ ನಾವು ಮನಸ್ಸು ಮಾಡಿದ್ವಿ. ಹಂಗಾಗಿ ಅಮ್ಮ ಈ ಜ್ಞಾನ ವಿಕಾಸ ಕೇಂದ್ರವನ್ನ ಕಟ್ಟುವಾಗ ಅದರಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬರ್ದಾರೆ. ಕಟ್ಟುವೆವು ಕಂಕಣವ ನಮ್ಮ ಅಭ್ಯುದಯಕ್ಕೆಂದು, ತಟ್ಟುವೆವು ಜ್ಞಾನದ ದ್ವಾರಗಳನ್ನು, ಸುಟ್ಟು ಬಿಡುವೆವು ನಾವು ಕೀಳು ಕಾಮನೆಗಳನ್ನು, ನಾವೆಲ್ಲರೂ ಒಂದೇ ಎನ್ನುವಂಥದ್ದನ್ನ ಹೇಳಿ ಅಮ್ಮದನ್ನ ಬರೆದಿಟ್ಟು ಆ ಜ್ಞಾನದ ದೀವಿಗೆಯನ್ನ ಹೊತ್ತಿಡಿದಿದ್ದಾರೆ. ಅದರ ಮೂಲಕ ಇವತ್ತು ನಾವು ಜ್ಞಾನ ವಿಕಾಸ ಕೇಂದ್ರವನ್ನು ಮಾಡಿ ಒಂದು ಕಾರ್ಯಕ್ರಮವನ್ನು ಮಾಡೇವೆ. ಈ ಕಾರ್ಯಕ್ರಮ ವಿಭಿನ್ನವಾದ ಕಾರ್ಯಕ್ರಮ, ತಾಯಂದಿರೇ ಮಾತಾಡ ಮಾತಾಡಬೇಕಾದಂತಹ ಕಾರ್ಯಕ್ರಮ. ಹಾಗಾಗಿ ಈ ಕಾರ್ಯಕ್ರಮ ಒಳ್ಳೆಯ ಕಾರ್ಯಕ್ರಮವಾಗಿ ಮೂಡಿ ಬರಲಿ. ನಾನು ನನ್ನ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆ ಒಳಗೆ ಮಾಡಿದ ಎಲ್ಲ ಜ್ಞಾನ ವಿಕಾಸ ಕಾರ್ಯಕ್ರಮದಲ್ಲೂ ಸಂಪನ್ಮೂಲ ವ್ಯಕ್ತಿಗಳು ಅತ್ಯಮೂಲ್ಯವಾದ ಒಂದು ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಎಲ್ಲವೂ ಬೇಕಾದ್ರೆ ಯಾವುದು ಬೇಡ ಅಂತ ಹೇಳುವಂಥದ್ದಿಲ್ಲ. ಅಂತಹ ಒಂದು ವಿಷಯಗಳನ್ನ ಮಂಡನೆ ಮಾಡಿ ಬಹಳ ಚಂದ ಮಾಡಿ ನಿಮಗೆ ತಿಳಿಸಿ ತಾಯಂದಿರಾಗಿ ತಿಳಿಸಿಕೊಡುವಂತ ಕೆಲಸ ಮಾಡಿದ್ದಾರೆ. ತಾಯಂದಿರಿಗೆ ತಾಯಂದಿರು ತಿಳಿಸಿಕೊಳ್ಳುವುದು ಅಂತ ಆದ್ರೆ ಅವರು ಎಷ್ಟು ದೊಡ್ಡ ಮನಸ್ಸಿನವರಾಗಿರ್ಬೇಕು. ಹಾಗಾಗಿ ಇವತ್ತು ತಾಯಂದಿರೇ, ನೀವೆಲ್ಲ ಮೊಬೈಲ್ ನಮ್ದು ಐತಿ, ಅದರೊಳಗೆ ರಿಂಗ್ ಬರ್ತತಿ, ಟಾನ್ ಟೋನ್ ಬರ್ತತಿ, ನಿಮ್ಮ ವಿಷಯಗಳು ಡಿಸ್ಟರ್ಬ್ ಆಗ್ಬೋದು. ನಾನು ಹೋಗುವಾಗ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ಗೆ ಹಿಂಗೆ ಹೋಗ್ಬೇಕು ಅಂತ ಹೇಳಾಕೆ ಅಂತ ಮೇಡಮ್ ಹೇಳುವಾಗ ನಿಮ್ಮ ಮೋಡ್ ಬಂದು ಆಮೇಲೆ ಬಸವ ಸರ್ಕಲಿಂದಾಗಿ ಬಂತು ಅಂತ ನಿಮಗೆ ಕೇಳಬಾರ್ದು. ಬಸವ ಸರ್ಕಲ್ಗೆ ಹೋಗಿ ಚಿಕ್ಕೋಡಿ ಬಸ್ ಸ್ಟ್ಯಾಂಡ್ಗೆ ಬರಾಕ ದಾರಿ ಇರುವುದಲ್ಲ, ಇದ್ರ ಪಕ್ಕದಲ್ಲಿ ದಾರಿ ಐತೆ ಅಂತ ಮೇಡಮ್ ಹೇಳಿಕೊಡಾಕೆ ಅಂತ ಬಂದಾರೆ ಅಂತ ಅಂದ್ಮೇಲೆ ನೀವು ನಿಮ್ಮ ಮನಸ್ಸಿನಲ್ಲಿರುವಂತಹ ಭಾವನೆಗಳನ್ನ ಅಲ್ಲಿ ಚರ್ಚೆ ಮಾಡೋದಕ್ಕಿಂತ ನಿಮ್ಮ ಕಿವಿಗಳನ್ನ ಇಲ್ಲಿ ಕೊಟ್ಟು ಇಲ್ಲಿ ಏನು ಹೇಳಾಕತ್ತಾರೆ ಅಂತ ಹೇಳೋದನ್ನ ನೀವು ಕೇಳಬೇಕು ಅಂತ ಈ ಸಂದರ್ಭದಲ್ಲಿ ವಿನಂತಿಸ್ತಾ, ತಾಯಂದಿರು ಅವರು ಸೌಭಾಗ್ಯವತಿಯರು ಇವತ್ತು ವೇದಿಕೆಯಲ್ಲಿ ಕುಂತಾರೆ. ಮಹಾಲಕ್ಷ್ಮಿಯರನ್ನು ನಾವು ನೋಡ್ದಂಗೆ ಆಗ್ತತಿ.
ಹುಟ್ಟುಕೊಳ್ತಾ ಇವೆ. ಯಾಕಂದ್ರೆ ನಾವು ಹೆಣ್ಮಕ್ಳು ಕೊಡುವಾಗ ಅಲ್ಲಿ ಇಲ್ಲಿ ಸ್ಪರ್ಧೆ ನಾವು ಗಂಡು ಮಕ್ಕಳೊಟ್ಟಿಗೆ ಅಂತ ಅವಾಗಲೇ ಕೇಳಿದೆ. ಹಾಗಿದ್ರೆ ಗಂಡು ಮಕ್ಕಳೊಟ್ಟಿಗೆ ಅಲ್ಲ ಅಂತ ಅಂದಮೇಲೆ ಇದು ಎಲ್ಲ ಅನ್ಯಾಯ ಆಗೋದು ಎಲ್ಲಿಂದ ಶುರು ಆಗ್ತಾವಂತಂದ್ರ ಮನೆಯೊಳಗಿನ ಹೆಣ್ಮಕ್ಳಿಂದನೇ ಶುರು ಆಗ್ತಾವ. ಆಕಿಗೆ ಯಾಕೆ ಬೇಕು ಅಂತ ಹೇಳುವಂಥದ್ರಿಂದನೇ ಶುರು ಆಗೋದು. ಹಾಗಾಗಿ ತಾಯಿಯೇ ತಾಯಿಯನ್ನ ದ್ವೇಷಿಸುವಂಥದ್ದು ಆಗಬಾರ್ದು. ಕೂಡು ಕುಟುಂಬ ಎಲ್ಲ ಹೊಡಿತಾವ ಅಂದ್ರೆ ಆಗ ಹೇಳಿದ್ರು ಎರಡು ಜುಟ್ಟು ಸೇರೋದಿಲ್ಲ, ವೇದ ಸುಳ್ಳಾದರೂ ಗಾದೆ ಸುಳ್ಳಾದ್ರು. ಆದ್ರೆ ಇವತ್ತು ನಾವು ಗಾದೆನ ಸುಳ್ಳು ಮಾಡೇವಿ. ಅವತ್ತು ಪ್ರಗತಿ ಬಂದು ಇತ್ತು, ಜ್ಞಾನ ವಿಕಾಸ ಆಯ್ತು. ಜ್ಞಾನ ವಿಕಾಸದಿಂದ ಆ ಈಚೆ ದಕ್ಷಿಣ ಕನ್ನಡದಿಂದ ಉತ್ತರ ಕನ್ನಡ, ಉತ್ತರ ಕನ್ನಡದಿಂದ ಉತ್ತರ ಕರ್ನಾಟಕಕ್ಕೆ ವಿಸ್ತರಣೆ ಆಗುವಂತಹ ಹಂತದಲ್ಲಿ ಅದಕ್ಕೊಂದು ಜ್ಞಾನ ವಿಕಾಸಕ್ಕೊಂದು ರೂಪರೇಷೆಯನ್ನ ನೀಡಿ ಏನ್ ಮಾಡಿದ್ರು, ತಿಂಗಳಲ್ಲಿ ಒಂದು ದಿನ ಎರಡು ತಾಸು ಜ್ಞಾನ ವಿಕಾಸ ಮಾಡಿ ಸ್ವಸಹಾಯ ಸಂಘಗಳನ್ನ ರಚನೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥದ್ದು ಮಾತೃಶ್ರೀಯವರು. ಅವತ್ತು ಹೆಣ್ಮಕ್ಳು ಕೇಳಿದ್ದ ಪ್ರಶ್ನೆ ಬದಲಾದ ಹೆಣ್ಮಕ್ಳು ಅವತ್ತು ಹತ್ತೊಂಬತ್ ನೂರ ತೊಂಬತ್ ಮೂರರಲ್ಲಿ ಹೆಣ್ಮಕ್ಳ ಸಂಘವನ್ನ ಮಾಡುವಾಗ ಅಲ್ಲಿ ತಾಯಂದಿರ ಅಳಲಿತ್ತು. ನಾವು ಇವತ್ತು ಇಲ್ಲಿ ಎಷ್ಟು ಚಂದನ್ ಸೀರೆ ಉಟ್ಕೊಂಡು ಕೂತಿದ್ವಿ, ಯಾಕಂದ್ರೆ ಸೀರೆ ಇದ್ರೆ ಪೆಟಿಕೋಟ್ ಇಲ್ರಿ, ನೀವು ಪೆಟಿಕೋಟ್ ಹಾಕದೆ ಸೀರೆ ಉಡುವಂತ ಹೆಣ್ಮಕ್ಳು ನಾವು ಕಂಡೇವಿ. ಅವತ್ತು ಅಷ್ಟು ಬಡತನ ಇತ್ತು, ವರ್ಷಕ್ಕೊಂದ್ ಸೀರೆ ತಗೋತಿರ್ಲಿಲ್ಲ. ಇವತ್ತು ನಮ್ಮ ಕೇಂದ್ರದವರು ಯೂನಿಫಾರ್ಮ್ ಈ ವರ್ಷಕ್ಕೊಂದು ಮುಂದಿನ ವರ್ಷಕ್ಕೊಂದು ಯೂನಿಫಾರ್ಮ್ ಮಾಡ್ತೇವೆ. ಅಷ್ಟು ನಾವು ಇವತ್ತು ಆರ್ಥಿಕವಾಗಿ ಸಬಲ ಆಗಿದ್ದೇವೆ. ಹಾಗಿದ್ರೆ ನಮ್ಮ ಕುಟುಂಬದ ಸಬಲೀಕರಣ ಹೇಗೆ, ನನ್ನ ಉದ್ಯೋಗದ ಸಬಲೀಕರಣ ಹೇಗೆ, ಆರ್ಥಿಕ ಬದಲಾವಣೆಯೊಂದೇ ಬದಲಾವಣೆಯ, ನನ್ನ ಭೌತಿಕ ಬದಲಾವಣೆ, ನನ್ನ ಆಂತರಿಕ ಬದಲಾವಣೆ ಆಗ್ಬೇಕು ಅನ್ನೋದು ಈ ಜ್ಞಾನ ವಿಕಾಸದ ಉದ್ದೇಶ. ಹಾಗಾಗಿ ಆದಷ್ಟು ಸ್ವಉದ್ಯೋಗಕ್ಕೆ ಆದ್ಯತೆಯನ್ನ ಕೊಟ್ಟು ವ್ಯಸನ ಮುಕ್ತ ಕುಟುಂಬವನ್ನ ನಿರ್ಮಾಣ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಆದಷ್ಟು ಏನು ವೃತ್ತಿಪರ ಕೋರ್ಸ್ಗಳನ್ನ ಮಾಡಿಸೋದ್ರ ಮುಖೇನ ನನಗೆ ನಾನೇ ಗೌರವ ತಂದುಕೊಂಡು ನನ್ನ ಆರೋಗ್ಯವನ್ನ ನಾನು ಕಾಪಾಡಿಕೊಂಡು ಈ ಸ್ಪರ್ಧಾತ್ಮಕ ಜಗತ್ತಿಗೆ ನಾನೊಂದು ಸವಾಲಾಗಿ ಅಥವಾ ನಾನೊಂದು ಗೌರವದ ಕಿರೀಟವಾಗಿ, ಯಾಕೆಂದ್ರೆ ನಾವು ಎಲ್ಲ ಮಾಡಬಲ್ಲೆವು. ನಾವು ಏನು ತಾಯಿ ಗೌರಿಯೂ ಆಗ್ತೇವೆ, ದುರ್ಗಾ ಮಾತೆಯೂ ಆಗ್ತೇವೆ. ಹಾಗಾಗಿ ನಮ್ಮ ಹತ್ರ ಎಲ್ಲವೂ ಸಾಧ್ಯ.
ಹಂಗ ನಾವು ನಮ್ಮ ಗಂಡ್ ಮಕ್ಕಳಿಗೆ ಸಂಸ್ಕಾರವನ್ನ ಕೊಡಬೇಕು. ಹಾದಿ ಒಳಗೆ ಹೋಗ್ಬೇಕಾದ್ರ ಯಾರೋ ಹುಡುಗಿ, ಯಾರೋ ಹೆಣ್ಮಕ್ಳ ಅಸಹಾಯ ಅವಸ್ಥೆ ಒಳಗಿತ್ತು ಅಂದ್ರೆ, ಯಾರೋ ಆಕಿಗೆ ತ್ರಾಸ್ ಕೊಡ್ತೀರ್ ಈ ಕಂಡು ಬಂದಾಗ ನೀನ ಆಕಿಗೆ ಹೆಲ್ಪ್ ಮಾಡ್ಬೇಕಪ್ಪ ಅಂತ ಇದು ಹೇಳ್ಕೊಡ್ಬೇಕು. ಯಾಕ್ರಿ ಬರೀ ಹೆಣ್ಮಕ್ಳು ಏಳು ಗಂಟೆ ಒಳಗೆ ಬರಬಾರ್ದು ಬರಬೇಕು, ಯಾಕೆ ನಿಮ್ಮ ಹುಡುಗರು ಬರಬಾರ್ದು? ಅವ್ರಿಗೂ ಕೆಟ್ಟ ಚಟ ಇರ್ತಾವಲ್ರಿ. ರಾತ್ರಿ ಟೈಮ್ ಸಿಗರೇಟ್ ಸೇರೋರ, ದಾರು ಕುಡಿಯೋರ ನೋಡ್ತಿರ್ರಿ, ಅವ್ರಿಗೂ ಹೇಳ್ಬೇಕ್ರಿ ಇದು ನಮ್ಮ ಕರ್ತವ್ಯ. ಬರೀ ಹೆಣ್ಮಕ್ಳು ಯಾಕ, ನೀವು ಹುಡುಗರ್ಗು ಹೇಳ್ಬೇಕು, ಬ್ಯಾಡಪ್ಪ. ಇದು ಹೇಳಿದ್ಮೇಲೆ ನಾವು ಸಮಾಜ ಒಳಗ ಒಂದು ಒಳ್ಳೆಯನ್ನ ಶಕ್ತಿಯನ್ನ ನಿರ್ಮಾಣ ಮಾಡಬೇಕು. ನರೇಂದ್ರ ಮೋದಿ ಅವರು ಏನ್ ಮಾಡ್ತಾ ಇದ್ದಾರಲ್ಲ ಅದಕ್ಕೆ ನಾವು ನೋಡ್ರಿ, ನಮ್ಮ ದೇಶದ ರಾಷ್ಟ್ರಪತಿ ಒಂದು ಸಣ್ಣ ಹಳ್ಳ್ಯಾಗಿಂದ ಬಂದಿದ್ದು ಹೆಣ್ಮಕ್ಳ ದ್ರೌಪದಿ ಮುರ್ಮು ಅಂತ, ಅವ್ರಿಗೂ ಚಾನ್ಸ್ ಸಿಗ್ತೈತ್ರಿ, ನಮಗ ಯಾವಾಗಾರ ಸಿಗಬಹುದಲ್ಲ. ಈ ವಿಚಾರದಲ್ಲಿ ಒಂದ್ ಸ್ವಲ್ಪ ನಮ್ದೊಳಗ ಬದಲಾವಣೆಯನ್ನ ಮಾಡ್ಕೋಬೇಕು. ಮತ್ತು ನೋಡ್ತೀನಿ ಏನ್ ಓದಿದ್ರ ಈಗ ಹಿಂಗೆ ನಾನು ಸ್ವಲ್ಪ ಬಸ್ಲೇ ಹೋಗೋದಿಗೆ ಭಾಳ ಕಡಿಮೆ ಆಗೈತಿ, ಅಂದ್ರೂ ಹೊಂಟಿದ್ದೇನೆ, ಹಳ್ಳಿ ಒಳಗೆ ಹೊಂಟಿದ್ದೇನೆ. ಒಂದು ಅಜ್ಜಿ ಹಾಲಿನ ಕ್ಯಾನ್ ತಗೊಂಡು ಆ ಬಸ್ ಒಳಗೆ ಹತ್ತಿದ್ಲು. ನಾ ಅಜ್ಜಿ ಕೇಳಿದ್ದೆ, ಅಜ್ಜಿ ಇದು ಹಾಲು ಎಲ್ಲಿ ತಗೊಂಡು ಹೊಂಟಿದ್ದಿ, ಸಮೀಪ ಡೇರಿ ಐತಲ್ಲ ಅಲ್ಲಿ ಹಾಕ್ಬಿಡವ, ನಿನಗೆ ದುಡ್ಡು ಸಿಗ್ತಾವ, ಇಷ್ಟು ಎಲ್ಲ ವಜ್ಜೆ ಹೊತ್ಕೊಂಡು ಎಲ್ಲಿ ಹೊಂಟಿದ್ದಿ? ಅಜ್ಜಿ ಹೇಳ್ತಾಳ, ಇಲ್ಲೇ ಸಮೀಪಕ್ಕ ಒಂದು ಸಾಲಿ ಐತಿ, ಅಂಗನವಾಡಿ ಸಾಲಿ ಐತಿ, ಆ ಸಾಲಿಗೆ ಇದು ಹಾಲು ಕೊಡಕ್ಕೆ ಹೊಂಟಿದ್ದೇನೆ. ನನಗೆ ಆಶ್ಚರ್ಯ ಆಯ್ತು. ನಾ ಕೇಳಿದ್ನಿ, ಅಜ್ಜಿ ಇಷ್ಟು ದೂರ ಯಾಕೆ ಹೊಂಟಿದಿ ಬೈ, ಅವ್ರ ಹುಡುಗರಿಗೆ ಹಾಲು ಕೊಡಕ್ಕೆ ಗೌರ್ಮೆಂಟ್ ಕೊಡ್ತೈತಲ್ಲ ಅವ್ರಿಗೆ. ಅಜ್ಜಿ ಅಂದ್ಲ, ಡೇರಿ ಕೊಟ್ಟು ಬಿಡು. ಅಜ್ಜಿ ಏನಂದ್ಲು ಗೊತ್ತು? ಅಜ್ಜಿ ಅಂದ್ಲ, ಡೇರಿಗೆ ಹಾಲು ಕೊಟ್ರೆ ಅಂದ್ರ ನನಗ ದುಡ್ಡು ಸಿಗ್ತೈತೆವ್ವ, ಖರೆ ಈ ಮಕ್ಕಳಿಗೆ ನಾನು ಹಾಲು ಕುಡ್ಸಿದ್ರ ನನಗೆ ಪುಣ್ಯ ಸಿಗತೈತಿ.
ಕೈಯಂದ ಏನೇನ್ ಮಾಡ್ಕೊಂಡಿರ್ತೀವಿ. ಆಕ್ಚುಲಿ ಮಾಡ್ಕೊಳ್ರಿ ಮಾಡ್ಕೊಳ್ರಿ, ಬಹಳಷ್ಟು ಮಾಡ್ಕೊಳ್ರಿ. ಆದ್ರ ನಿಮ್ ಮನ್ಯಾಗ ದೊಡ್ಡ ಪ್ರಸಂಗ ಬರ್ತೈತಲ್ಲ, ಸಂಕಟ ಬರ್ತೈತಿ, ಸಮಸ್ಯೆಗಳು ಬರ್ತಾವು. ಆದ್ರ ಅವಾಗ ಒಂದು ಬ್ಯಾಂಕ್ ಅಂತ ಯೂಸ್ ಮಾಡ್ರಿ. ಅವಾಗ ನಿಮ್ಮ ಗಂಡನ ಕೈಯಾಗ ಕೊಡ್ರಿ, ಅವಾಗ ಅದರ ಮಹತ್ವ ಹೆಚ್ಚಾಗಿರ್ತೈತಿ, ಅವಾಗ ಅದರ ಬೆಲೆ ಹೆಚ್ಚಾಗಿರ್ತೈತಿ. ಇಷ್ಟೇ ಹೇಳಿ ನಾನು ಇಲ್ಲೇ ನಿಲ್ಲಿಸ್ತೀನಿ. ಇನ್ನೊಂದ್ಸಲ ಇಲ್ಲಿ ಕಮತೆ ಮೇಡಮ್ ಅಂತ ಬಂದಾರ, ಅವ್ರ ಸಂಜೀವನಿ ಐತ್ಲಾದ ಆಶ್ರಮ, ಅದಕ್ಕ ನಂಗೆ ಸಾಧ್ಯ ಆದ್ರ ಟಿ ಶರ್ಟ್ಗಳು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡ್ತೇನೆ ಅಂತ ಹೇಳಿದರು. ಅದಕ್ಕೆ ಅವ್ರದ್ದು ಬಹಳಷ್ಟು ಅಭಿನಂದನೆಗಳು. ಮತ್ತ ಟೈಮ್ ಇಲ್ಲಾದಾಗೂ ಟೈಮ್ ಇಲ್ಲಾದಾಗೂ ನಂಗೆ ಟೈಮ್ ಕೊಟ್ಟಾರಲ್ಲ, ಅದಕ್ಕೆ ಎಲ್ಲಾರ್ಗು ಧನ್ಯವಾದಗಳು. ಮತ್ತ ಮಲ್ಲಮ್ಮ ಮೇಡಮ್ ನಂಗೆ ಹೇಳಿದಾರ ಕಿವ್ಯಾಗ ಬಂದ, ನೀವು ಬಹಳ ಮಾತಾಡ್ತೀರಿ, ಎರಡೇ ನಿಮಿಷ ಮಾತಾಡ್ರಿ, ನಮ್ ಎಲ್ಲಾ ಸದಸ್ಯರುಗಳಿಗೆ ಬಹಳ ಅಂದ್ರೆ ಬಹಳ ಹಸುವಾಗೈತಿ. ಅದಕ್ಕ ನೋಡ್ರಿ, ನೀವು ಜ್ಞಾನದ ಹಸಿವಿತ್ತು, ಜ್ಞಾನದಿಂದ ನಿಮ್ದು ಹೊಟ್ಟಿ ತುಂಬೈತಿ. ಈಗ ಆಕ್ಚುಲಿ ಹಸುವಾಗೈತಿ, ಈಗ ಆಕ್ಚುಲಿ ಎಲ್ಲಾರು ಹಸಿದೆವು, ಎಲ್ಲಾರು ಊಟ ಮಾಡೋಣ. Okay, thank you. ಅಮ್ಮವರು ಅವ್ರಿಗೂ ಬಹಳ ಬಹಳ ಅಂದ್ರೆ ಬಹಳ ಅಭಿನಂದನೆಗಳು, ಧನ್ಯವಾದಗಳು. ಇಂಥ ಕೆಲಸ ನಡೆದಾಡುವ ದೇವರು ಅಂತಾರಲ್ಲ, ಸ್ವರ್ಗ ಎಲ್ಲಿದೆ ಅಂದ್ರೆ ಇಲ್ಲೇ ಐತಿ, ದೇವ್ರು ಎಲ್ಲಿದಾರ ಅಂದ್ರೆ ಇಲ್ಲೇ ಇದಾರ ನೋಡ್ರಿ. ಇಷ್ಟೆಲ್ಲಾರು ವರ್ಕರ್ಸ್ ಇದಾರಲ್ಲ ಇಲ್ಲೆಲ್ಲಾರು, ಇವೆಲ್ಲ ಮೇಡಮ್ಗಳು, ವೀಣಾ ಸುಧಾ ಮೇಡಮ್ ಇವ್ರು ಎಲ್ಲಾರು, ಅವ್ರೆಲ್ಲ ಹೆಸರುಗಳು ನೋಡಿ ದೇವರುಗಳು ಇದಾವು ನೋಡ್ರಿ, ಎಲ್ಲಾ ಹೆಸರುಗಳು ದೇವರುಗಳು ಇದಾವು. ಇವ್ರು ಜೀವಂತ ದೇವರುಗಳು, ದೇವರ ಅಂಶ ಅವ್ರೊಳಗೈತಿ. ಅವ್ರಿಗೆ ದೇವದೂತ ಅವ್ರ ದೇವ್ ಅವ್ರ ದೇವಗಳು ಕೂತಾರೋ, ಅವ್ರ ದೇವದೂತಗಳಿಗೆ ಕಳಿಸಿದಾರೋ. ಅದಕ್ಕ ಇಂಥ ಮನುಷ್ಯರು ಸಿಗೋದ ಬಹಳ ಅಂದ್ರೆ ಬಹಳ ವಿರಳ, ದುರ್ಮಿಳ. ಅದಕ್ಕ ಇಂಥ ಎಲ್ಲಾ ಜನರ ಸಾನ್ನಿಧ್ಯದಾಗ ನಾವು ಬಂದೇವಿ ಅಂದ್ಕೂಡ್ಲೆ ಅವ್ರಿಗೆಲ್ಲರಿಗೂ ಧನ್ಯವಾದಗಳು. Okay, thank you.
ಗಟ್ಟಿ ಆಗ್ತಾವ. ಈಗ ಒಂದ್ ಸ್ವಲ್ಪ ಎಲ್ಲಾರ ಮಗು ಬಿತ್ತಂದ್ರ ಕೈ ಮುರಿದಿರ್ತೈತಿ, ಕಾಲ್ ಮುರಿದಿರ್ತೈತಿ. ಕಾರಣ ಏನಂತಂದ್ರ ನಾವು ಬಿಸಿಲಾಗ ಬಿಡಂಗಿಲ್ಲ ಹುಡುಗರ್ನ. ಅದ ಡಿ ವಿಟಮಿನ್ ಅನ್ನೋದು ಸೂರ್ಯನಿಂದ ನಮ್ಗ ಫ್ರೀ ಆಗಿ ಸಿಗ್ತಿರ್ತೈತಿ. ಅದನ್ನ ನಾವ್ ಏನ್ ಮಾಡ್ತೀವ್ರಿ, ಡಾಕ್ಟರ್ ಕಡೆ ಹೋಗಿ ಗುಳಿಗೆ ತಗೊಂಡ್ ತಗೋತೀವಿ. ಹೌದಾ? ದಿನ ಪೂರ್ತಿ ಒಂದ್ ಹದಿನೈದು ನಿಮಿಷ ಆದ್ರೂ ನಾವು ಬಿಸಿಲಾಗ ಕೆಲಸ ಮಾಡ್ಬೇಕು. ಈಗ ಹಳ್ಳಿಗಳಲ್ಲಿ ಗ್ರಾಮೀಣ ಸ್ತ್ರೀಯರು ಕೆಲ್ಸಕ್ಕೆ ಹೋಗ್ತಾರೆ ಹೊಲಗಳ್ದಾಗ. ಸೊ ಅವ್ರಿಗೆ ಯಾವ್ದ ರೋಗ ಬರಂಗಿಲ್ಲ.
ಯಾಕಂದ್ರ ಬಿಸಿಲಾಗ ಒಂದ್ ನಾಲ್ಕು ತಾಸು ಐದು ತಾಸು ಕೆಲಸ ಮಾಡ್ತಾರ, ಊಟ ಮಾಡ್ತಾರ, ಆರಾಮ್ ಮನಿಗ್ ಬಂದ ಮತ್ ಮನ್ಯಾಗ ಕೆಲಸ ಮಾಡಿ ನಿದ್ದೆ ಮಾಡ್ತಾರ. ಅದ ನಾವು ವರ್ಕಿಂಗ್ ವುಮೆನ್ ಅಂತ ಏನಿರ್ತೀವಿ, ನಾವು ನೆರಳಾಗ ಕೆಲಸ ಮಾಡ್ತೀವಿ, ಅದ್ರ ಜೊತೆಗೆ ಸರಿಯಾಗಿ ಮಾಡಿದ ಊಟ ಜೀರ್ಣ ಆಗೋದಿಲ್ಲ. ಯಾಕಂದ್ರೆ ನಮ್ಗೆ ಚಲನವಲನ ಶರೀರಕ್ಕ ಸಿಗಂಗಿಲ್ಲ. ಇದ್ರಂದಾಗಿ ಏನಾಗ್ತತಿ ಅಂತಂದ್ರೆ ನಮ್ಮ ಶರೀರ ಒಳಗ ಹಲವಾರು ರೋಗಗಳು ಕೂಡ ಬರ್ತಾ ಇದ್ದಾವೆ. ಅದಕ್ಕೋಸ್ಕರ ನಾವು ಒಂದು ಮಹಿಳೆಯನ್ನ ಆ ಮನೆಯ ಒಂದು ಮೊದಲ ತಾಯಿ ಇರ್ತಾಳ, ಆಕಿ ಆ ಮನೆಯ ಸಂಪೂರ್ಣ ಜವಾಬ್ದಾರಿ ಆಕೆಯ ಮೇಲೆ ಇರ್ತದ. ಮನೆಯ ಪ್ರತಿಯೊಬ್ಬ ಸದಸ್ಯರ ಆರೋಗ್ಯ ಕಾಪಾಡುವಂತಹ ಶಕ್ತಿ ಯಾರ ಕಡೆ ಐತ್ರಿ? ಹೆಣ್ಣು ಮಕ್ಕಳ ಕಡೆ ಐತಿ. ಯಾವ ರೀತಿಯಾದಂತಹ ಅಡಿಗೆ ಮಾಡಬೇಕು, ಯಾವ ರೀತಿಯಾದಂತಹ ಟೈಮಲ್ಲಿ ಯಾವ ಅಡಿ ಅಡಿಗೆ ಮಾಡಿ ಮಕ್ಕಳಿಗೆ, ನಮ್ಮ ಮನೆಯಲ್ಲಿರುವವರಿಗೆ, ಹಿರಿಯರಿಗೆ ಕೊಡ್ಬೇಕಂತ ಹೆಣ್ಮಕ್ಳಿಗೇನ ಗೊತ್ತಿರ್ತೈತಿ, ಹೌದಿಲ್ರಿ? ಎರಡು ದಿನ ಹೆಣ್ಮಕ್ಳು ಊರಿಗೆ ಹೋದ್ರ ಮನಿ ಪರಿಸ್ಥಿತಿ ಏನಾಗಿರ್ತೈತ್ರಿ? ಅಸ್ತವ್ಯಸ್ತ ಆಗಿರ್ತೈತಿ. ಆ ಮನಿಗ್ ಬಂದ ಆ ಸ್ವಚ್ಛ ಮಾಡೋ ಕೆಲಸನ ದೊಡ್ಡ ಚಿಂತೆ ಆಗಿರ್ತೈತಿ ನಮ್ಗೆ, ಹೌದಿಲ್ಲ? ಸೊ ಅದಕ್ಕೆ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ ಇವತ್ತಿನ ಈ ಮುಂದುವರೆದಂತಹ ಕಾಲದಲ್ಲಿ ಹಲವಾರು ಒಂದು ಜ್ಞಾನ ವಿಕಾಸ ಕಾರ್ಯಕ್ರಮಗಳಂತಹ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅನೇಕ ಒಂದು ತಿಳುವಳಿಕೆಗಳನ್ನ ನಿಮಗೆ ಕೊಡ್ತಾ ಇದ್ದಾರ. ಅದರ ಒಂದು ಸದುಪಯೋಗ ತಗೋಬೇಕು, ನೀವು ಕೂಡ ಮುಂದುವರಿಬೇಕು. ಅನೇಕ ಒಂದು ಹೆಣ್ಣು ಮಕ್ಕಳಿಗೋಸ್ಕರನ ಕಾನೂನುಗಳು.
ಮುಖಾಂತರ ನಮ್ಗೆ ತಿಳಿಸ್ಕೊಟ್ಟ ಕೊಡ್ತಾರಲ್ಲ, ಅದು ಜ್ಞಾನ ಭಂಡಾರ ಬಹಳ ಉಪಯೋಗ ಐತಿ. ಖಾಲಿ ದಿಮಾಗ್ ಶೈತಾನ್ ಕಾ ಘರ್ ಹೋತಾ ಹೈ ಅಂತ ಹೇಳ್ತಾರ. ಅದು ನಾವು ಎಲ್ಲಿ ಇಂಥ ಜನರೊಳಗ ಬೆಳಿತೀವಿ, ಎಲ್ಲ ಕುಂತು ನೋಡಿದ್ರೆ ನಾವು ಇದನ್ನ ತಗೋತೀವಿ, ಜ್ಞಾನವನ್ನು ಪಡ್ಕೋತೀವಿ. ಅವಾಗ ಜ್ಞಾನವನ್ನು ಉಪಯೋಗ ಮಾಡ್ಕೊಳಕ ಬಹಳ ನಮಗ ಕಷ್ಟಪಟ್ಟು ತಗೊಂಡು ಹೋಗ್ಬೇಕು. ಒಂದ ಇಂಥದ ಕೊಟ್ಟಿದ ಕೂಡಲೇ ಹೊಟ್ಟೆ ತುಂಬಿದ ಬಳಕ ಏನೋ ಒಂದು ನೀರು ಬೀಳ್ತಾ ಕಣ್ ತುಂಬ ಕಡುಬು ಹಾಕಿದಂಗ ಆಗಿರಬಾರ್ದು. ಜ್ಞಾನವನ್ನ ಈಸಿಯಾಗಿ ಪಡ್ಕೊಂಡ ನಮ್ಮ ಜೀವನದಾಗ ಕಷ್ಟಪಟ್ಟ ಏನ್ ಮಾಡ್ಕೋತೀವಿ ಅದನ್ನ ಒತ್ತಾಯ ಪೂರ್ವಕ ಆಗಿರ್ಬಾರ್ದು. ಅದನ್ನ ಇಷ್ಟಪಟ್ಟು ತಗೊಂಡಿದ್ರ ಅದನ್ನ ಕರಗಿಸ್ಕೊಂಡ್ ಶಕ್ತಿ ನಮ್ಮಲ್ಲೇ ಇರ್ಬೇಕು. ನನ್ನೊಂದು ಇದನ್ನ ಹೇಳ್ಬೇಕಾದ್ರೆ ನಾ ಯೋಜನೆ ಒಳಗ ನಮ್ದು ಎರಡ್ ಸಾವಿರದ ಹದಿನಾಲ್ಕು ವರ್ಷ ಮುಗ್ದೈತಿ. ಈಗ ನಾವು ಸಂಘದಾಗ ನಾ ಸದಸ್ಯ ಇದ್ದ ನನ್ನ ಮಕ್ಕಳು ಉಚ್ಚ ಶಿಕ್ಷಣ ಕೊಟ್ಟೇನಿ, ಡಿಪ್ಲೊಮಾ ಮಾಡ್ಸೇನಿ, ಮಕ್ಕಳ ಮೇಲೆ ಆರ್ಕಿಟೆಕ್ಚರ್ ಓದ್ಸಿದ್ದೀನಿ, ಜಾಬ್ ಮಾಡ್ತಾ ಇದ್ದಾನೆ, ಮಗನೂ ಇದು ಮಾಡ್ತಾ ಇದ್ದಾನೆ. ನಮ್ಮಲ್ಲಿ ಹತ್ತು ಜನ ಸಂಘದವ್ರು ಇದ್ರು ಯಾವಾಗ ಯಾವಾಗ ಎರಡು ಹೆಣ್ಣಿನ ಜಡೆ ಕೂಡ ಜಗಳ ಆಗ್ತಾವಂತ, ಅದ ಜಗಳ ಅಂತ ತಿಳ್ಕೊಬಾರ್ದು, ನಮ್ಮ ಊಟದ ಉಪ್ಪಿನಕಾಯಿ ಅಂತ ತಿಳ್ಕೊಂಡ್ರೆ ಊಟ ಇನ್ನೂ ರುಚಿ ಆಗ್ತೈತೆ ಅಂತ ತಿಳ್ಕೊಂಡು ನಾವು ಎಲ್ಲಾನು ಹಂಚ್ಕೊಂಡು ಹೊಂಟಿದ್ದೀವಿ. ಇನ್ನೂವರೆಗೂ ಯಾವ್ದೋ ಒಂದ ಭೇದ ಭಾವನೆ ಇಲ್ಲ. ಆಮೇಲೆ ನಮ್ಮ ಸಂಘದೊಳಗೆ ಪಿಗ್ಗಿ ಲೋನ್ ಆಯ್ತು, ಆಮೇಲೆ ಬ- ಬಂಗಾರ ಖರೀದಿ ಆಯ್ತು, ಈ ರೀತಿ ಏನೇ ಏನೇನು ಇದು ಮಾಡ್ಕೊಂಡಾಗ ಸಣ್ಣ ಪುಟ್ಟ ನಮ್ದು ಹೊಲಿಗೆ ಕೆಲಸ ಅದು ಮಾಡಿರ್ತೇವೆ. ಆದ್ರೂ ನಮ್ಮ ಕಷ್ಟಕ್ಕ ನಮ್ಗ ಸಮಾಜದೊಳಗೆ ಹೆಂಗೆ ನಾವು ಕೆಲಸ ಮಾಡ್ತೇವೆ ಅನ್ನೋದು ಒಂದೊಂದು ದೊಡ್ಡ ದೊಡ್ಡ ಕೆಲ್ಸಕ್ಕನು ನಮ್ಮ ಮನೆಯವರಿಗೆ ನಾ ಹೆಲ್ಪ್ ಆಗಿ, ನಮ್ಮ ಮನೆಯವ್ರು ನನಗೆ ಹೆಲ್ಪ್ ಆಗಿ ಒಂದು ಚಂದದ ನಾವು ಇದನ್ನ ನಡ್ಕೊಂಡು ಹೋಗ್ಬೇಕಾದ್ರೆ ನಮ್ ನಮ್ಮ ಮೇಲೆ ಸದಾ ಮಂಜುನಾಥನ ಕೃಪೆ ಐತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಅವಕಾಶ ಎಲ್ಲ ಕಡಿಮೆ ಕೊಟ್ಟಾರ ಮಾತು.
ಸಪ್ಲೈ ಮಾಡಿ ಆ ಒಂದು ಎಫರ್ಟ್ ಒಂದು ಹಗಲು ರಾತ್ರಿ ದುಡ್ದಿನಿ ಒಂದು ಎರಡು ಸಾವಿರ ಇಪ್ಪತ್ತ ಎರಡರೊಳಗೆ. ಅವಾಗ ನನ್ನ ಎಲ್ಲಿ ಟ್ರಾನ್ಸಾಕ್ಷನ್ ಒಂದು ಎಪ್ಪತ್ತೈದು ಎಂಬತ್ತು ಲಕ್ಷ ಟ್ರಾನ್ಸಾಕ್ಷನ್ ಆಗಿತ್ತು ನನ್ನ ಫಸ್ಟ್ ಇಯರ್. ಈ ಮಾಡ್ಕೋತ ನನಗೆ ಇಂಥ ಒಂದು ಸಂದರ್ಭ ನನಗೊಂದು ತಲೆಯಾಗ ಏನಿತ್ತಂದ್ರೆ, ನಾನು ಗೌರ್ಮೆಂಟ್ಗೆ ಏನಾರ ಸಪ್ಲೈ ಮಾಡಬೇಕು, ಮಟೀರಿಯಲ್ ನಾನು ಗೌರ್ಮೆಂಟ್ ಸಪ್ಲೈ ಮಾಡಬೇಕು ಅನ್ನುವಂಥ ವಿಚಾರ ನನ್ನಲ್ಲಿತ್ತು. ಹೋದ ವರ್ಷ, ಈಗ ಒಂದು ವರ್ಷ ಆಯಿತು, ನಂದೇನೋ ಒಂದು ಪೂರ್ವಜನ್ಮದ ಪುಣ್ಯ ಆಗಿರ್ಬೋದು ಅಥವಾ ನಮ್ಮ ಯೋಜನೆ ಆಶೀರ್ವಾದ ಆಗಿರ್ಬೋದು, ನಮ್ಮ ಪೂಜ್ಯರ ಆಶೀರ್ವಾದ, ಮಂಜುನಾಥ ಸ್ವಾಮಿ ಆಶೀರ್ವಾದ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ಗೆ ಕೊಡುವಂಥ ಸೆಂಟ್ರಲ್ ಗೌರ್ಮೆಂಟ್ ಸ್ಕೂಲ್ಗಳು ಏನು ಇರ್ತಾವಲ್ಲ ಅವ್ರಿಗೆ ಎಲ್ಲ ಸಪ್ಲೈ ಮಟೀರಿಯಲ್ ಎಲ್ಲ ಸಪ್ಲೈ ಮಾಡುವಂಥ ಸಂದರ್ಭ ಒಂದು ಕೂಡಿ ಬಂತು. ಈಗ ಒಂದು ವರ್ಷ ಆಯಿತು, ನಾ ಬಿಸ್ನೆಸ್ ಒಂದು ಸ್ವಲ್ಪ ನಂದು ಒಂದು ಲೆಕ್ಕದೊಳಗೆ ಐತಿ, ಒಂದಿಷ್ಟು ಕರೋಡ್ ಗಟ್ಟಲೆ ನಾವು ಬಿಸ್ನೆಸ್ ಮಾಡುವಂಥ ಒಂದು ಎಲಿಜಿಬಿಲಿಟಿ ಹೊಂದ್ಕೊಂಡೆ ಅಂತ ನಾ ಇವತ್ತು ಒಂದು ಹೆಮ್ಮೆಯಿಂದ ಹೇಳ್ಕೊತೇನೆ. ಮತ್ತು ಇನ್ನೊಂದು ಮಾತು ಏನಂದ್ರೆ, ಕವಿತಾ ಮಿಶ್ರಾ ಅವ್ರು ಹೇಳಿದಂಥ ಒಂದು ಎರಡು ನುಡಿ ನಾ ಒಂದಷ್ಟು ನನಗೆ ಹೃದಯ ಸ್ಪರ್ಶ ಆಗುವಂಥ ಒಂದು ಎರಡು ನುಡಿ ಹೇಳ್ತೇನೆ ನಿಮ್ಗೆ. ಅವ್ರು ಏನು ಹೇಳ್ತಿದ್ರು ಅಂದ್ರೆ, ಯಶ ಕಾಣಬೇಕಂದ್ರೆ ಯಶ ಹಂಗ ಸಿಗೋದಿಲ್ಲ, ಬಿಸಿಲಾಗ ಎಷ್ಟೋ ಬಿಸಿಲಾಗ ಒಣಗಬೇಕು, ಥಂಡ್ಯಾಗ ನಡಗಬೇಕು, ಮಳ್ಯಾಗ ನೆನಿಬೇಕು, ಅಂದಾಗ ಮಾತ್ರ ಯಶ ನಮಗೆ ಸಿಗ್ತೈತಿ. ಆ ಥರ ಅಂತ ನಾವು ಅಷ್ಟು ಎಫರ್ಟ್ ಹಾಕ ಎಫರ್ಟ್ ಹಾಕೋತ ಬಂದೀವಿ ಇಲ್ಲಿ ತನಕ. ಇಲ್ಲಿ ಏನ ಇಲ್ಲಿ ಒಂದು ಈ ಒಂದು ವರ್ಷದೊಳಗೆ ಇನ್ನೂ ಒಂದಿಷ್ಟು ಹೆಚ್ಚಿನ ಮಟ್ಟಿಗೆ ನಾನು ವ್ಯವಹಾರ ಮಾಡ್ತೇನೆ ಅಂತ ಹೇಳಿ ಒಂದಿಷ್ಟು ಭರವಸೆ ಇಟ್ಕೊಂಡೇನೆ. ಅದಕ್ಕೆ ನಮ್ಮ ಮಂಜುನಾಥ ಸ್ವಾಮಿ ಆಶೀರ್ವಾದ, ಪೂಜ್ಯ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಒಂದು.